Kannada medium twenty four into seven ಮಾತುಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ಈಗಾಗಲೇ ದೇಶಾದ್ಯಂತ ಲೋಕಸಭೆ ಚುನಾವಣೆಯ ಜ್ವರ ಶುರುವಾಗಿದೆ. ಚುನಾವಣೆಯ ಹೊಸ್ತಿಲಲ್ಲಿ ಇಡೀ ದೇಶ ಇದೆ. ಎಲ್ರಿಗೂ ಸಹ ಚುನಾವಣೆಯ ಮೇಲೆ ಕಣ್ಣಿದೆ. ಯಾರು ಏನು ಮಾಡ್ತಾರೆ, ಏನು ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಯಾರ್ಯಾರು ಪರಸ್ಪರ ಎದುರ ಎದುರಾಳಿಗಳಾಗ್ತಾರೆ, ಹೀಗೆ ಹಲವು ಚರ್ಚೆಗಳನ್ನು ಜನ ಆಗಲೇ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಸಂಸದ ಬಿ ವೈ ರಾಘವೇಂದ್ರ ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೂರು ಬಾರಿ ಲೋಕಸಭೆಯಿಂದ shivamogga ಕ್ಷೇತ್ರದಿಂದ ಲೋಕಸಭೆಗೆ ಪ್ರವೇಶವನ್ನು ಮಾಡಿದರೆ, ಒಂದು ಬಾರಿ ಶಾಸಕರು ಆಗಿದ್ದರು. ಸುದೀರ್ಘವಾದ ಅನುಭವ ಇದೆ. ಇಪ್ಪತ್ತು ವರ್ಷಗಳ ಕಾಲ, ಸರಿಸುಮಾರು ಎರಡು ದಶಕಕ್ಕಿಂತ ಹೆಚ್ಚು ಕಾಲ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ. ಈ ಬಾರಿಯ ಚುನಾವಣೆಯನ್ನು ಹೇಗೆ ನೋಡ್ತಾರೆ ಅವ್ರನ್ನೇ ಕೇಳೋಣ. ಸರ್, ಈಗ ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಇದ್ದೇವೆ ನಾವೀಗ. ಈಗ ಈ ಬಾರಿಯ ಚುನಾವಣೆ ನಿಮಗೆ ಹೇಗೆ ನಡಿಬೋದು ಅಂತ ಅನ್ನಿಸ್ತಾ ಇದೆ?
ಒಂದು ಒಳ್ಳೆಯ ಒಂದು ಸುದ್ದಿ ನಾನು ನಿಮ್ಮ ಸ್ಟುಡಿಯೋ ಬರೋಕ್ಕಿಂತ ಮೊದಲು ನನಗೆ ಮೆಸೇಜ್ ಬಂತು. ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಾಳೆ ಹದಿನೇಳನೇ ತಾರೀಕಿಗೆ ನಮ್ಮ ರಾಜ್ಯದ ಮೊದಲನೇ ಒಂದು ಚುನಾವಣಾ ಪ್ರಚಾರವನ್ನು shivamogga ದಿಂದ ಶುರು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಸುದ್ದಿ ಈಗ ತಾನೇ ನನಗೆ ಬಂದಿದೆ. ಹಾಗೆ ನಾನು ಅತ್ಯಂತ ನಾನು ಅಭಿನಂದನಾರ್ಹ ಅಂತ ಈ ಸಂದರ್ಭದಲ್ಲಿ ತುಂಬ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಒಂದು. ಎರಡನೇದು, ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ವಿಶ್ವಾಸ, ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ದೇಶದ ಒಂದು ಗೌರವವನ್ನು ಪ್ರಪಂಚದಲ್ಲಿ ರಾಷ್ಟ್ರೀಯ ವಿಚಾರಗಳಿರ್ಬೋದು, ರಾಷ್ಟ್ರೀಯತೆ ವಿಚಾರಗಳಿರ್ಬೋದು, ರಾಷ್ಟ್ರದ ಗೌರವ ಇರ್ಬೋದು, ಯಾವ ರೀತಿ ಎತ್ತಿಡಿದಿದ್ದಾರೆ, ಇದು ಜನಸಾಮಾನ್ಯರ ಮನಸ್ಸಿನಲ್ಲೂ ಕೂಡ ಬಿತ್ತುವಂಥ ಕಾರ್ಯ ಈಗಾಗಲೇ ಕಳೆದ ಅನೇಕ ವರ್ಷಗಳಿಂದ ಆಗ್ತಾ ಇದೆ. ನೋಡಿ, ಭವ್ಯ ಶ್ರೀರಾಮ ಮಂದಿರ ಇವತ್ತು ಅಯೋಧ್ಯೆಯ ಸರಾಯು ನದಿಯಲ್ಲಿ ನೀರಿನ ಜೊತೆಗೆ ಎಷ್ಟೋ ಜನ ಕರಸೇವಕರ ರಕ್ತನೂ ಕೂಡ ಹರಿದೋಯ್ತು. ಸುಮಾರು ಐನೂ ಐನೂರು ವರ್ಷಗಳ ಒಂದು ಸತತ ಒಂದು ಹೋರಾಟದ ಪ್ರತಿಫಲ ಇವತ್ತು ಬಾಲರಾಮನನ್ನು ಅಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡುವಂಥ ಕಾರ್ಯ ಇವತ್ತು ಆಗಿದೆ. ಈ ರೀತಿ ಅನೇಕ ಒಂದು ಹಿಂದುತ್ವ ವಿಚಾರಗಳಲ್ಲಿ ಇದು ಮೋದಿಜಿಯವರು ಮಾಡಿದಂಥ ಕಾರ್ಯಗಳಿರ್ಬೋದು, ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ತೆಗೆದುಕೊಂಡಂಥ ನಿಲುವು ನಮ್ಮ ಕ್ಷೇತ್ರದಲ್ಲಾದಂಥ ಅಭಿವೃದ್ಧಿ ಕಾರ್ಯ ಇರ್ಬೋದು, ಮತ್ತೊಬ್ಬ ಸಂಸತ್ ಸದಸ್ಯನಾಗಿ ಕೇಂದ್ರ ಮತ್ತು ರಾಜ್ಯದಿಂದ ಏನೇನು ಯೋಜನೆಗಳನ್ನು ತರ್ಬೋದು ಅದನ್ನು ಕ್ಷೇತ್ರದ ಜನರಿಗೆ ಮುಟ್ಟಿಸುವಂಥ ಕಾರ್ಯ ಪ್ರಾಮಾಣಿಕವಾಗಿ ದೇವ್ರ ಮೆಚ್ಚೋ ರೀತಿಯಲ್ಲಿ ಮಾಡಿದ್ದೀನಿ. ಸೊ ನಂಗೆ ವಿಶ್ವಾಸ ಇದೆ, ಈ ಬಾರಿ ಅಬ್ ನಾವು ಮಾಡಿದಂಥ ಕೆಲಸ ಕಾರ್ಯಗಳೇನಿದೆ, ವಿರೋಧ ಪಕ್ಷದಲ್ಲಿ ಯಾರು ನಿಲ್ತಾರೆ, ಯಾವ ಪಕ್ಷ, ಇದು ಯಾವುದೂ ಕೂಡ ತಲೆ ಕೆಡಿಸ್ಕೊಳ್ಳದೆ ನಾವು ಮಾಡಿದಂಥ ಒಳ್ಳೆ ಕೆಲಸ, ನಮ್ಮ ಕಾರ್ಯಕರ್ತರಿಗಿರುವಂಥ ಒಂದು ಶಕ್ತಿ, ನಮ್ಮ ಸಂಘಟನೆಯ ಒಂದು ಹಾರೈಕೆ, ಇದೆಲ್ಲದೂ ಕೂಡ ನಾವು ಉಪಯೋಗಿಸ್ಕೊಂಡು ಈ ಬಾರಿ ಮತ್ತೊಮ್ಮೆ shivamogga ಕ್ಷೇತ್ರವನ್ನು ಏನು ಮೋದಿಜಿಯವರ ಒಂದು ಕನಸಿದೆ, ಇವತ್ತು ಮುನ್ನೂರ ಎಪ್ಪತ್ತು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಬೇಕು ಅನ್ನೋದು ಒಂದು ಸಂಕಲ್ಪ ಇದೆ. ಮತ್ತು ಎನ್ ಡಿ ಎ ಇತರೆ ಪಕ್ಷಗಳ ಸಹಕಾರದಿಂದ ಫೋರ್ ಹಂಡ್ರೆಡ್ ಪ್ಲಸ್ ಅಂತ ಇದೆ. ಹಾಗಾಗಿ ಅವರ ಗುರಿಗೆ ಮುನ್ನೂರ ಎಪ್ಪತ್ತಕ್ಕೆ ನಮ್ಮ shivamogga ನೂ ಕೂಡ ಒಂದು ಅಂಕೆಯಾಗಿ ಸೇರೋದಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆ ವಿಶ್ವಾಸದಿಂದ ಹೇಳ್ತೀನಿ ಅಂದರೆ, ಇವತ್ತು ಆ ಪ್ರೀತಿ, ಆ ಆಶೀರ್ವಾದ ಜನರಿಂದ ಎಲ್ಲೇ ಹೋದರೂ ಕೂಡ ಇವತ್ತು ಕಾಣ್ತಾ ಇದೆ. ಮೋದಿಜಿಯವ್ರ ಪರವಾಗಿ ಮಾತಾಡ್ತಿರುವಂಥ ಒಳ್ಳೆಯ ವಿಚಾರಗಳಿರ್ಬೋದು, ನಮ್ಮ ಸಂಘಟನೆ ಬಗ್ಗೆ ಇರುವಂಥ ಒಂದು ಶಕ್ತಿ ಇರ್ಬೋದು, ಈ ಎಲ್ಲ ವಿಶ್ವಾಸದಲ್ಲಿ ಈ ಬಾರಿ ಇನ್ನೂ ಒಳ್ಳೆ ಒಂದು ಅಂತರದಲ್ಲಿ ನಮ್ಮ ಕ್ಷೇತ್ರದ ಜನ ಗೌರವಂತ ಪ್ರಧಾನಮಂತ್ರಿಗಳಿಗೆ ಒಂದು ಕೊಡುಗೆಯಾಗಿ shivamogga ಕ್ಷೇತ್ರವನ್ನು ಕೊಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪ್ರತಿ ಬಾರಿ ಚುನಾವಣೆಯಲ್ಲಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಚರ್ಚೆ ಆಗೋಂಥ ವಿಷಯ ಅಥವಾ ವಿರೋಧ ಪಕ್ಷಗಳು ಮಾತಾಡ್ತಕ್ಕಂಥ ವಿಷಯ ಅಥವಾ ನೀವು ಪ್ರತಿಕ್ರಿಯೆ ಮಾಡ್ತಕ್ಕಂಥ ವಿಷಯ ಅಂದರೆ ಭೂಮಿಗೆ ಸಂಬಂಧಪಟ್ಟಂಥ ವಿಷಯಗಳು. ಅದರಲ್ಲಿ ಬಗರುಕುಂ ಆಗಿರ್ಬೋದು, ಮುಳುಗಡೆ ಸಂತ್ರಸ್ತರ ವಿಷಯ ಆಗಿರ್ಬೋದು, ಅದು ಕಂದಾಯ ಭೂಮಿ ಆಗಿರ್ಬೋದು, ಅರಣ್ಯ ಭೂಮಿ ಆಗಿರ್ಬೋದು, ಪ್ರತಿ ಬಾರಿಯೂ ಚರ್ಚೆಗೆ ಬರುತ್ತೆ. ನೀವು ಸಾಕಷ್ಟು ಪ್ರಯತ್ನ ಮಾಡಿದಿರಿ, ಆ ಕಡೆಯಿಂದ ಸಾಕಷ್ಟು ಪ್ರಯತ್ನ ಆಗಿದ್ದಾವೆ. ಹಾಗಾಗಿ ಈ ನಿಟ್ಟಿನಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಭೂಮಿಯ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾವೇನು ಉತ್ತರಿಸ್ತೀರಿ ಅಂತ?
ಒಂದು ನಮ್ಮ ದೌರ್ಭಾಗ್ಯ, ಲಿಂಗನಮಕ್ಕಿ ಜಲಾಶಯವನ್ನು ಕಟ್ಟಬೇಕಾದಾಗ ಶರಾವತಿ ಆ ಒಂದು ನದಿಯ ಭಾಗದ ಮುಳುಗಡೆ ಪ್ರದೇಶದ ಜನರೇನಿದ್ದಾರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೂ ಕೂಡ ಕಾನೂನು ತುಂಬ ಸರಳೀಕರಣವಾಗಿತ್ತು. ವಿಶೇಷವಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯ ಒಂದು ಚೌಕಟ್ಟಿನಲ್ಲೇ ಅವರಿಗೆ ನ್ಯಾಯವನ್ನು ಒದಗಿಸುವಂಥ ಒಂದು ಅವಕಾಶಗಳಿತ್ತು, ಅವರಿಗೆ ಹಕ್ಕನ್ನು ಕೊಡಲಿಕ್ಕೆ ಅವಕಾಶ ಇತ್ತು, ಅವರಿಗೆ ಆರ್ ಟಿ ಸಿಯನ್ನು ಏರಿಸಲಿಕ್ಕೆ ಅವಕಾಶಗಳಿತ್ತು. ಆ ಕೆಲಸ ಮಾಡಲಿಲ್ಲ. ಸಾವಿರದ ಒಂಬೈನೂರ ಎಪ್ಪ ಎಪ್ಪತ್ತೆಂಟರ ನಂತರ ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್ ಬಂದಾದ ಮೇಲೆ ನಾನಾ ಕಂಡೀಷನ್ಸ್ಗಳು ಬಂತು. ಅಂದರೆ ಅವತ್ತಿಂದ ಮೊನ್ನೆಯವರು ಕೂಡ ಆಡಳಿತ ನಡೆಸಿದಂಥ ಅನೇಕ ಸರ್ಕಾರಗಳು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿಲ್ಲ. ಅದೇನೋ ಎರಡು ಸಾವಿರದ ಹದಿನೈದರಲ್ಲಿ ಚುನಾವಣೆ ಹತ್ತಿರ ಇದ್ದಾಗ ಅವತ್ತಿನ ಕಂದಾಯ ಸಚಿವರು ಏಕಾಏಕಿ ಒಂದು ಐದು ಸಾವಿರ ಹೆಕ್ಟೇರ್ ಭೂಮಿ ಎಕರೆ ಭೂಮಿಯನ್ನು ಶರಾವತಿ ಮುಳುಗಡೆ ಪ್ರದೇಶ ಜನರಿಗೆ ಕೊಡಬೇಕು ಅಂತೇಳಿ ವಿಧಾನಸಭೆಯಲ್ಲಿ ಅದನ್ನು ಮನ್ನಣೆ ಮಾಡಿ ಮಾಡುವಂಥ ಪ್ರಯತ್ನ ಮಾಡಿದ್ರು. ಆದರೆ ಅಲ್ಲಿ ಕಂಡೀಷನ್ ಏನು ಹೇಳ್ತಾರೆ ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಂತರ ಯಾವುದೇ ರೈಟ್ಸ್ ಕೊಡಬೇಕು ಅಂದರೆ they have to take the permission from the union government ಅಂತ ಹೇಳ್ತಾರೆ. ಅದು ಗೊತ್ತಿತ್ತು ಅವರಿಗೆ, ಲಾ ಮಿನಿಸ್ಟರ್ ಆದಂಥವ್ರು ಯಾಕದು ತಪ್ಪು ಮಾಡಿದೋ ಗೊತ್ತಿಲ್ಲ. ಹಾಗೆ ಆ ಬೇಸ್ ಮೇಲೆ ಯಾರೋ ಒಬ್ಬ ಎಕ್ಸ್ ವೈ ಝೆಡ್ ಕೋರ್ಟಿಗೆ ಹೋದರು, ಗಿರೀಶ್ ಆಚಾರ್ಯ ಅಂತೇಳಿ, ಆ ಬೇಸ್ ಮೇಲೆ ರಿಜೆಕ್ಟ್ ಆಯಿತು. ಆ ಸಂದರ್ಭ ನಾನೊಬ್ಬ ಎಂ ಪಿ ಆಗಿ ಆ ಐದು ಸಾವಿರ ಎಕರೆ ಜೊತೆಗೆ ಇನ್ನೂ ಐದು ಸಾವಿರ ಎಕರೆ, ಯಾಕಂದರೆ ಲಿಂಗನಮಕ್ಕಿ ಜಲಾಶಯ ಕಟ್ಟಬೇಕಾದಾಗ ಒಂಬತ್ತು ಸಾವಿರದ ಏಳ್ನೂರ ಐವತ್ತು ಎಕರೆ ಲ್ಯಾಂಡನ್ನು ಡಿನೋಟಿಫಿಕೇಷನ್ ಮಾಡಿರೋದು. ಇವ್ರಿಗೆ ಪ್ರಪೋಸಲ್ ಕಳಿಸಿದ್ದು ಓನ್ಲಿ ಫೈವ್ ತೌಸಂಡ್ ಏಕರ್ಸ್. ಅದಕ್ಕೆ ಮತ್ತಿನ್ನು ಫೋ ಫೋರ್ ತೌಸಂಡ್ ಸಮಥಿಂಗ್ ಏಕರ್ಸ್ ಏನಿದೆ ಅದನ್ನು ಸೇರಿಸಿ ಕೇಂದ್ರಕ್ಕೆ ಕಳಿಸ್ಕೊಡೋಂಥ ಕೆಲಸ ಆಯಿತು. ನಮ್ಮ ಈ ಭಾಗದ ನಮ್ಮ ನಾಯಕರ ಅಂತ ಜ್ಞಾನೇಂದ್ರ ಅವರಿರ್ಬೋದು, ನಾನಿರ್ಬೋದು, ನಮ್ಮ ಅಶೋಕ್ ನಾಯಕ್ ಇರ್ಬೋದು, ಈ ಥರ ನಮ್ಮ ಹಾಲಪ್ಪನವರು, ಹರತಾಳ ಹಾಲಪ್ಪನವರು ಅವರೆಲ್ಲ ಶಾಸಕರಿದ್ದಾಗೆಲ್ಲ ಒಟ್ಟಾಗಿ ಕೇಂದ್ರಕ್ಕೆ ಹೋಗಿ yadiyurappa ಸಾಹೇಬರ ನೇತೃತ್ವದಲ್ಲಿ ಅದನ್ನು ಸಬ್ಮಿಟ್ ಮಾಡಿ ಆಮೇಲೆ ಉತ್ತರ ಬಂತು.
ಸಬ್ಮಿಟ್ ಮಾಡಿ ಸರಿ ಇದೆ, ಆದರೆ ಒಂದು ಸುಪ್ರೀಂ ಕೋರ್ಟಿನ ಒಂದು ಅಫಿಡವಿಟ್ ಹಾಕಬೇಕು ಅಂತ ಒಂದು ಟೆಕ್ನಿಕಲ್ ಇಶ್ಯೂವನ್ನು ರೈಸ್ ಆಯಿತು. ಅಷ್ಟೊತ್ತಿಗೆ ನಮ್ಮ ದೌರ್ಭಾಗ್ಯ ರಾಜ್ಯದಲ್ಲಿ ನಮ್ಮ ಸರ್ಕಾರ ಕಳ್ಕೊಂಡಾಯಿತು. ಇವತ್ತಿನ ರಾಜ್ಯ ಸರ್ಕಾರ ಬಂದು ಇವತ್ತಲ್ಲೇ ಎಂಟೊಂಬತ್ತು ತಿಂಗಳಾಯಿತು. ದೊಡ್ಡ ದೊಡ್ಡ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಈಗಿನವರು ಕೂಡ ಕೋರ್ಟಿಗೆ ಸಬ್ಮಿಟ್ ಮಾಡುವಂಥ ಪ್ರಾಮಾಣಿಕ ಕೆಲಸ ಇವತ್ತಿನ ಒಂದು ಸರ್ಕಾರದ ಅವಧಿಯಲ್ಲಿ ಆಗಿಲ್ಲ. ಇದು ಒಂದು. ಇನ್ನು ಎರಡನೇದು ರಿಗಾರ್ಡಿಂಗ್ ಬಗರುಕುಂ ಇರ್ಬೋದು, ಮೂರನೇದು ಅರಣ್ಯ ಹಕ್ಕು ಸಂಬಂಧಪಟ್ಟಂತೆ. ಬಗರುಕುಮಿ ಸಂಬಂಧಪಟ್ಟಂತೆ ರೆವಿನ್ಯೂ ಜನ ಜಮೀನಲ್ಲಿ ರೈಟ್ಸ್ ಕೊಡಲಿಕ್ಕೆ ಏನೇನು ಬೇಕು ಆಗಿದೆ. ಮತ್ತು ಇನ್ನೊಂದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಕೂಡ ಬಗರುಕುಂ ಇರ್ಬೋದು, ರೈತರೇನಿದ್ದಾರೆ ಸಾಗುವಳಿ ಮಾಡ್ತಾ ಇದ್ದಾರೆ ಅಂದರೆ ಅದರ ಒಂದು ಶಕ್ತಿ ಅದರ ಹಿಂದೆ yadiyurappa ನವರು ಅಂತ ಹೇಳಲಿಕ್ಕೆ ಯಾವುದೇ ಸಂಕೋಚ ಇಲ್ಲ. ಯಾಕೆಂದರೆ ಇವತ್ತು ಬಗರುಕುಂ ಸಾಗುವಳಿ ಮಾಡೋಂಥ ರೈತರನ್ನು ಒಕ್ಲೆಪ್ಸ್ಬೇಕು ಅಂತ ಹೊರಟಾಗ ಇದೇ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಿದ್ದಾಗ, ರಾಚಯ್ಯನವರು ಫಾರೆಸ್ಟ್ ಮಿನಿಸ್ಟರ್ ಇದ್ದಾಗ ವಿಧಾನಸಭೆಯಲ್ಲಿ ಅವರನ್ನು ಯಾರ್ಯಾರು ಸಾಗುವಳಿ ಮಾಡ್ತಿದ್ದಾರೆ ಅವ್ರನ್ನ ಅಲ್ಲಿಂದ ಎತ್ತಂಗಡಿ ಮಾಡಬೇಕು ಅಂತೇಳಿ ಒಂದು ಬಿಲ್ಲನ್ನು ತಂದಾಗ ಸನ್ಮಾನಿಸಿದ yadiyurappa ನವ್ರು ಕಣ್ಣೀರು ಹಾಕಿ, ಅಕಸ್ಮಾತ್ ಈ ಬಿಲ್ಲಿಗೆ ಏನಾದರೂ ನಾವೇನಾದರೂ ಸಹಕಾರ ಕೊಟ್ಟರೆ ಮುಂದಿನ ಒಂದು ಪೀಳಿಗೆ ನಮ್ಮನ್ನು ಕ್ಷಮಿಸಲ್ಲ ಅಂತೇಳಿ ಅವತ್ತೇನು ಹೋರಾಟ ಮಾಡಿದರು. ಒಬ್ಬ ಶಾಸಕನ ವಿರೋಧದ ನಂತ ನಂತರ ಆ ಬಿಲ್ಲನ್ನು ಸರ್ಕಾರ ವಾಪಸ್ ತೆಗೆದುಕೊಂಡಂಥ ಉದಾಹರಣೆ ಇಡೀ ದೇಶದಲ್ಲಿ ಎಲ್ಲಾದರೂ ಇದೆ ಅಂದರೆ ಅದು ಕರ್ನಾಟಕದಲ್ಲಿ ಅದು yadiyurappa ಹೋರಾಟ. ಆ ಹೋರಾಟದ ಪ್ರತಿಫಲ ಇವತ್ತು ಕೂಡ ರೈತರು ತಮ್ಮ ಭೂಮಿಯಲ್ಲಿ ಸಾಗುವಳಿಯನ್ನು ಮಾಡ್ತಾ ಇದ್ದಾರೆ. ಆದರೆ ಸಾಗುವಳಿ ಮಾಡ್ಕೊಂಡ್ರೆ ರೈತರ ರೈಟ್ ಸಿಕ್ಕಿಲ್ಲ. ಅದಕ್ಕೆ ಗೌರವಂತ Bangarappaನವರು ಮುಖ್ಯಮಂತ್ರಿಗಳಾಗಿದ್ದರು, ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದರು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದರು, yadiyurappa ನವರು ಮುಖ್ಯಮಂತ್ರಿಗಳಾಗಿದ್ದರು. ಕಾನೂನು ಎಲ್ರಿಗೂ ಒಂದೇ. ಸುಪ್ರೀಂ ಕೋರ್ಟಿನ ಒಂದು ಚೌಕಟ್ಟಿನಲ್ಲಿ, ಗ್ರೀನ್ ಬೆಂಚಿನ ಒಂದು ಚೌಕಟ್ಟಿನಲ್ಲಿ ಅಲ್ಲಿ ಕಾನೂನಿನ ತಿದ್ದುಪಡಿ ಆಗಬೇಕಾಗತ್ತೆ. ಹಾಗಾಗಿ ಈ ಒಂದು ಸಮಸ್ಯೆಯಿಂದ ಇಡೀ ದೇಶದಲ್ಲಿ ಎಲ್ಲೂ ಈ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಹಾಗೆ ಅದರ ಸಮಸ್ಯೆಯನ್ನು ನಾವು ಕೂಡ shivamogga ಕ್ಷೇತ್ರ ಅನುಭವಿಸ್ತಾ ಇದ್ದೀವಿ. ಆದರೆ ನನ್ನ ಮೊದಲನೇ ಬರುವಂಥದ್ದಲ್ಲಿ ಆದ್ಯತೆ ಇಷ್ಟು ದಿನ ಇನ್ಫ್ರಾಸ್ಟ್ರಕ್ಚರು, ರೋಡು, ರಸ್ತೆ ಇದೆಲ್ಲ ಮಾಡೋದಾಗಿದೆ. ಬರುವಂಥದ್ದಿಂದಲ್ಲಿ ಶರಾವತಿ ಮುಳುಗಡೆ ಪ್ರದೇಶದ ರೈತರಿಗೆ ಆ ಒಂದು ಹಕ್ಕನ್ನು ಕೊಡಿಸುವಂಥ ಕೆಲಸ ಇರ್ಬೋದು, ಮತ್ತು ಈ ಸಾಗುವಳಿ ಮಾಡ್ತಿರೋಂಥ ರೈತರಿಗೆ ನ್ಯಾಯವನ್ನು ಒದಗಿಸೋಕ್ಕೆ ಏನೇನು ಮಾಡಲಿಕ್ಕಾಗತ್ತೆ ಅದಕ್ಕಲ್ಲಿ ಕೇಂದ್ರ ಸರ್ಕಾರದ ಸಹಕಾರದಿಂದ ಒಬ್ಬ ಸ ಚುನಾಯಿತ ಪ್ರತಿನಿಧಿಯಾಗಿ ಆದ್ಯತೆಯನ್ನು ನಾನು ಕೊಡ್ತೀನಿ. ಮತ್ತು ಪಾರ್ಲಿಮೆಂಟಲ್ಲೂ ಕೂಡ ನಾನು ಈ ವಿಚಾರಗಳನ್ನು ಮಂಡನೆ ಮಾಡಿದ್ದೀನಿ. ಶರಾವತಿ ಮುಳುಗಡೆ ಸಂತ್ರಸ್ತರ ವಿಚಾರದಲ್ಲಿ ಇರ್ಬೋದು, ವಿ ಎ ಎಸ್ ಎಲ್ ವಿಚಾರದಲ್ಲಿ ಇರ್ಬೋದು, ಈ ಒಂದು ಅರಣ್ಯ ಹಕ್ಕು ಸಂಬಂಧಪಟ್ಟಂತೆ ಇನ್ನೂ ಸರಳೀಕರಣ ಮಾಡಲಿಕ್ಕೆ ಏನಾದರೂ ರೈತರಿಗೆ ಅನುಕೂಲ ಮಾಡ್ಬೋದಾ, ಈ ಎಲ್ಲ ವಿಚಾರಗಳನ್ನು ಪಾರ್ಲಿಮೆಂಟಲ್ಲೂ ಕೂಡ ಆ ಸಂದರ್ಭದಲ್ಲಿ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಾಮಾಣಿಕ ಕೆಲಸವನ್ನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಾನು ಮಾಡಿದೆ.
ಕೊರೋನಾ ಸಂದರ್ಭದಲ್ಲಿ ಮಲೆನಾಡಿನ ಜನರಿಗೆ ಒಂದು ವಿಶಿಷ್ಟವಾದ ಸಮಸ್ಯೆ ಎದುರು ಎದುರು ಬಂತು. ಅದು ಮೊಬೈಲ್ ಟವರ್ಗಳು ಅಂತೇಳಿ, ವರ್ಕ್ ಫ್ರಮ್ ಹೋಮ್ ಅಂತೇಳಿ ಎಲ್ಲೆಲ್ಲೋ ಕೆಲಸ ಮಾಡ್ತಿದ್ದರು, ಹಳ್ಳಿಗಳಿಗೆ ಬಂದಾಗ, ಮಲೆನಾಡಿಗೆ ಬಂದಾಗ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತೇಳಿ. ಅವಾಗ ನೀವು ಅದನ್ನು ಇನಿಷಿಯೇಷನ್ ತೊಗೊಂಡ್ರಿ. ಪ್ರಮುಖವಾಗಿ ಸಾಗರ, thirthahalli, ಹೊಸನಗರ ಮತ್ತು ಬೈಂದೂರು ಸುಮಾರು ಕ್ಷೇತ್ರಗಳಲ್ಲಿ ಮೊಬೈಲ್ ಟವರ್ಗಳು ಬೇಕು ಅಂತೇಳಿ. ಆದರೆ ನೀವು ನಿರೀಕ್ಷೆ ಮಾಡಿದಷ್ಟು ಅದರಲ್ಲಿ ಪ್ರೋಗ್ರೆಸ್ ಆಗಲಿಲ್ವಾ ಅಂತ?
ಒಂದು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೆ, ಇನ್ನೂರ ಎಪ್ಪತ್ತು ಟವರ್ಗಳನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೆ. ಒಂದೊಂದು ಟವರಿಗೆ ಎವರೇಜ್ ನಿಯರ್ಲಿ ಒನ್ ಕ್ರೋರ್, ಅಂದರೆ ಅದಕ್ಕೆ ಕೇಬಲ್ ಇರ್ಬೋದು, ಸರ್ವಿಸಸ್ಸು ಎಲ್ಲದೂ ಕೂಡ ಹೆಚ್ಚು ಕಮ್ಮಿ ಅಷ್ಟು ದೊಡ್ಡ ಬಜೆಟ್ ಬೇಕಾಗುತ್ತೆ. ಅಷ್ಟು ದೊಡ್ಡ ಬ ದೊಡ್ಡ ಬಜೆಟನ್ನು ಕೊಟ್ಟು ಟವರನ್ನು ಕೂಡ ಸ್ಯಾಂಕ್ಷನ್ ಆಯಿತು. ಇವತ್ತು ವಿಶೇಷವಾಗಿ ಮಲೆನಾಡು ಭಾಗ, ನಮ್ಮ thirthahalli, ನಮ್ಮ ಹೊಸನಗರ, ನಮ್ಮ ಸಾಗರ, ನಮ್ಮ ಬೈಂದೂರು ಇಲ್ಲಿಗೆ ಆದ್ಯತೆಯನ್ನು ಕೊಟ್ಟು ಇನ್ನು ಶಿಕಾರಿಪುರ, bhadravathi ಈ ಕಡೆ ಭಾಗದಲ್ಲಿ ಕಮ್ಮಿ ಸಂಖ್ಯೆಯಲ್ಲಿ ಟವರ್ಗಳನ್ನು ಕೊಡೋ ಸ್ಯಾಂಕ್ಷನ್ ಮಾಡುವಂಥ ಕೆಲಸ ಆಗಿದೆ. ಒಂದು ಥ್ರೂಔಟ್ ಕಂಟ್ರಿ ಒಬ್ಬರಿಗೆ ಟೆಂಡರ್ ಆಗಿದೆ. ಇಡೀ ದೇಶದ ಎಲ್ಲೆಲ್ಲಿ ಟವರ್ಗಳನ್ನು ಹಾಕಬೇಕು ಕೇಂದ್ರದಿಂದ ಒಬ್ಬ ಸಿಂಗ ಒಂದು ಏಜೆನ್ಸಿಗೆ ಟೆಂಡರ್ ಆಗಿದೆ. ಅವರು ಇಲ್ಲಿ ಈಗಾಗಲೇ ಸ್ಪಾಟ್ಗಳನ್ನು ನೋಡಿ ಎಲ್ಲ ಕೆಲಸ ಮಾಡುವಂಥ ಕಾರ್ಯ ಶುರುವಾಗಿದೆ. ವಿಶೇಷವಾಗಿ ನಮ್ಮಲ್ಲಿ ಯಾಕೆ ಪ್ರೋಗ್ರೆಸ್ ಆಗ್ತಾ ಇಲ್ಲ ಅಂದರೆ ಅರಣ್ಯ ಪ್ರದೇಶ ಹೆಚ್ಚಿಗೆ ಇದೆ, ಗುಡ್ಡಗಾಡು ಪ್ರದೇಶ ಹೆಚ್ಚಿಗೆ ಇದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕಾಗುತ್ತೆ. ಅಲ್ಲಿ ಎಷ್ಟು ಜಾಗ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡ್ತಾರೆ ಅದಕ್ಕೆ ಎರಡು ಪಟ್ಟು ಭೂಮಿಯನ್ನು ನಾವು ಬೇರೆ ಕಡೆ ರೆವಿನ್ಯೂ ಜಾಗ ಕೊಡಬೇಕಾಗತ್ತೆ, ಮತ್ತು ಹಣವನ್ನು ಕಟ್ಟಬೇಕಾಗತ್ತೆ. ಈ ಎಲ್ಲ ಪ್ರೋಸೆಸ್ ಎಲ್ಲ ಇವತ್ತಿನವರೆಗೂ ಕೂಡ ಆಗಿದೆ. ಸುಮಾರು ಒಂದು ನೂರು ಟವರ್ ಈಗ ಆಲ್ರೆಡಿ ಪ್ರೋಗ್ರೆಸ್ಸಲ್ಲಿದೆ. ಆ ಟವರ್ ಕನ್ಸ್ಟ್ರಕ್ಷನ್ ಪೂರ್ತಿ ಆದಮೇಲೆ ಅದ್ರ ಮೇಲೆ ಟ್ರಾನ್ಸ್ಮಿಟರ್ನ ಕೂರಿಸ್ಲಿಕ್ಕೆ ಅದು ಮತ್ತೆ ಅದು ಅದಕ್ಕೆ ನೇರ ಬಿ ಎಸ್ ಎನ್ ಎಲ್ ಇದರಿಂದನೇ ಬರುತ್ತದು. ಸೊ ದೇವರದಿಂದ ಪ್ರೋಸೆಸ್ ಆಗ್ತಾ ಇದೆ. ಇನ್ನೂ ಬೇಗ ಆಗಬೇಕಾಗಿತ್ತು, ನಿಧಾನ ಆಗಿದೆ, ಬಟ್ ಬೇಗ ಕಾರ್ಯ ಮುಗ್ಸೋಕ್ಕೆ ಏನಾಗಬೇಕು ಆಗ್ತಾ ಇದೆ. ಮತ್ತು ಸಾವಿರಾರು ಕಿಲೋಮೀಟರ್ ಓ ಎಫ್ ಸಿ ಕೇಬಲ್ಗಳನ್ನು ಹಾಕಲಿಕ್ಕೆ ಏನು ಬೇಕು ಅದು ಕೂಡ ಅಚ್ಚುಕಟ್ಟಾಗಿ ಕೆಲಸ ಆಗಿದೆ. ಸೊ ಆದ್ಯತೆ ಕೊಟ್ಟು ಕೆಲಸವನ್ನು ಮಾಡ್ತಾರೆ.
ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಪ್ರತಿಸ್ಪರ್ಧಿ ಯಾರು ಅಂತ ಗೊತ್ತಾಗಿದೆ. ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್ ಅವರು ಕಣಕ್ಕಿಳಿತಾ ಇದ್ದಾರೆ. ನಿಮ್ಮ ಪ್ರತಿಸ್ಪರ್ಧಿಯನ್ನು ನೀವು ಹೇಗೆ ನೋಡ್ತೀರಿ, ಹೇಗೆ ಬಣ್ಣಿಸ್ತೀರಿ ಅವರಿಗೆ ಅಂತ?
ಒಂದು ಗೌರವಸ್ಥ ಕುಟುಂಬದ ಒಬ್ಬರು ಹೆಣ್ಣುಮಗಳು ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆ ಕುಟುಂಬದ ಬಗ್ಗೆ ನಮಗೂ ಕೂಡ ಗೌರವ ಇದೆ. ಗೌರವ ಬಂಗಾರಪ್ಪನವರು ಕೂಡ ಬಡವರ ಬಗ್ಗೆ ಅನೇಕ ಕೆಲಸ ಮಾಡಿದಂಥ ಉದಾಹರಣೆಗಳು ನಮ್ಮ ಕಣ್ಮುಂದಿದೆ. ಆದರೆ ನನಗೆ ಈ ಬಾರಿ ವಿಶೇಷವಾಗಿ ಯಾರು ನಿಂತಿದ್ದಾರೆ ಅನ್ನೋಕ್ಕಿಂತ ನಾವು ಮಾಡಿದಂಥ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ನಮ್ಮ ಸಂಘಟನೆ ಶಕ್ತಿ ಇರ್ಬೋದು, ನಮ್ಮ ಕಾರ್ಯಕರ್ತರ ಶ್ರಮ ಇರ್ಬೋದು, ಈ ಇದರ ಎಲ್ಲ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಂಡು ಈ ಬಾರಿ ಈ ಬಾರಿಯ ಚುನಾವಣೆಯನ್ನು ನಾವು ಮಾಡಿದ ಪಾಸಿಟಿವ್ ಇಶ್ಯೂಸ್ಗಳೇನಿದೆ ಅದನ್ನು ಜನರ ಮುಂದೆ ತೆಗೆದುಕೊಂಡಂಥ ಪ್ರಯತ್ನ ಮಾಡಿದ್ರೆ ಸಾಕು, ಅದನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯ ಆದರೆ ಸಾಕು. ಅದನ್ನು ಇಟ್ಕೊಂಡು ಈ ಬಾರಿ ಒಂದು ಚುನಾವಣೆ ಎದುರಿಸಬೇಕು ಅಂತ ನನ್ನ ಸಂಕಲ್ಪ.
ಈ ಬಾರಿಯ ಚುನಾವಣೆ ಅಜೆಂಡಾ ಏನಾಗಿರುತ್ತೆ? ಈಗ ದೇಶದಲ್ಲಿ ರಾಮ ಮಂದಿರ ಆಯಿತು, ಮತ್ತು ಕ್ಷೇತ್ರದಲ್ಲಿ ನೀವು ಮಾಡಿರ್ತಕ್ಕಂಥ ಕೆಲಸಗಳಿದೆ, ಆಮೇಲೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಗ್ಯಾರಂಟಿ ಕೊಡ್ತು, ಈಗ ಮೋದಿ ಮೋದಿಯವರು ಸಹ ಗ್ಯಾರಂಟಿನ ಕೊಟ್ಟಿದ್ದಾರೆ. ಹಾಗಾಗಿ ಪರ್ಟಿಕ್ಯುಲರ್ಲಿ shivamogga ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾವುದು ಚುನಾವಣಾ ಅಜೆಂಡಾ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಒಂದು ಓರಲ್ಲಾಗಿ ಚುನಾವಣೆ ಸಹಜ. ನಮ್ಮ ಜೀವನ, ನಮ್ಮ ಕುಟುಂಬ, ನಮಗೇನು ಬೇಸಿಕ್ ನೀಡ್ ಏನು ಬೇಕು, ಇದು ಆ ಒಂದು ಸರ್ಕಾರಗಳು ಗಮನ ಕೊಡಲೇಬೇಕು, ಚುನಾಯಿತ ಪ್ರತಿನಿಧಿಗಳು ಗಮನ ಕೊಡಲೇಬೇಕು. ಇದು ಒಂದು ವಿಚಾರ. ಆದರೆ ಇದ್ರ ಜೊತೆಗೆ ಇದಕ್ಕಿಂತ ಹೆಚ್ಚಿಗೆ ಮಹತ್ವರವಾದಂಥ ವಿಚಾರಗಳು ಯಾವುದು ಅಂದರೆ ರಾಷ್ಟ್ರೀಯತೆ ವಿಚಾರ. ಇವತ್ತು ದೇಶ, ಇಡೀ ಪ್ರಪಂಚದಲ್ಲಿರುವಂಥ ಒಂದು ಹಿಂದೂ ರಾಷ್ಟ್ರ ಭಾರತ ದೇಶ ಇವತ್ತೇನಿದೆ, ಇದನ್ನು ಗೌರವಂತ ಪ್ರಧಾನಮಂತ್ರಿಗಳು ಯಾವ ರೀತಿ ಇದಕ್ಕೆ ಅನೇಕ ಅಂತಾರಾಷ್ಟ್ರೀಯ ಮಟ್ಟದ ಸವಾಲುಗಳನ್ನು ಮಧ್ಯೆ ಈ ದೇಶವನ್ನು ರಕ್ಷಣೆ ಮಾಡುವಂಥ ಕಾರ್ಯ ಯಾವ ರೀತಿ ಮಾಡಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅನೇಕ ಯುದ್ಧಗಳು ನಡೀತಿರುವಂಥ ಈ ಸಂದರ್ಭದಲ್ಲಿ ಭಾರತೀಯರಿಗೆ ಯಾವ ರೀತಿ ರಕ್ಷಣೆಗಳು ಸಿಕ್ಕಿದೆ, ಅನೇಕ ವರ್ಷಗಳ ಒಂದು ತಪಸ್ಸು, ಒಂದು ಕಾಲದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರನ್ನು ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲದಂಥ ಸಂದರ್ಭದಲ್ಲಿ ಸಂಕಲ್ಪಗಳು ಏನಾಗಿತ್ತು, ಆರ್ಟಿಕಲ್ ತ್ರೀ ಸೆವೆಂಟಿ ಇವತ್ತು ಕಾರ್ಯರೂಪಕ್ಕೆ ಅದನ್ನು ವಾಪಸ್ ತೆಗೆದುಕೊಳ್ಳೋದ್ರ ಮುಖಾಂತರ ನಿಜವಾದ ಸ್ವಾತಂತ್ರ್ಯವನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ರಾಜ್ಪಥನ್ನು ಕರ್ತವ್ಯ ಪಥಾಗಿ ಮಾಡಿ ಒಂದು ಸ್ವಾಭಿಮಾನದ ಒಂದು ಪ್ರತೀಕವಾಗಿ ಅದನ್ನು ಅಭಿವೃದ್ಧಿ ಮಾಡುವಂಥ ಕಾರ್ಯ ಆಗಿದೆ. ಇವತ್ತು ಗಡಿ ಭಾಗದಲ್ಲಿ ಇವತ್ತು ಅನೇಕ ಸವಾಲುಗಳಿದೆ, ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಜಮ್ಮು ಕಾಶ್ಮೀರ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ವಾಪಸ್ ತೆಗೆದುಕೊಂಡಾದ್ಮೇಲೆ ಯಾವ ರೀತಿ ಅಂತ ಉಗ್ರಗಾಮಿಗಳ ಚಟುವಟಿಕೆ ಕಮ್ಮಿ ಆಗಿದೆ, ನಕ್ಸಲ್ ಚಟುವಟಿಕೆಗಳು ಯಾವ ರೀತಿ ಕಮ್ಮಿ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ದೇಶದ ವಿಚಾರ ತುಂಬ ಪ್ರಮುಖವಾಗಿ ಈ ಬಾರಿ ಅಂತೂ ಚುನಾವಣೆಯಲ್ಲಿ ಚರ್ಚೆಗಳಲ್ಲಿ ಬರುತ್ತೆ. ಇದೆಲ್ಲದೂ ಕೂಡ ಗ್ಯಾರಂಟಿ ಕಾರ್ಯಕ್ರಮಗಳು, ಇವತ್ತು ಅನೇಕ ಪಕ್ಷಗಳು ಗರೀಬಿ ಹಠವು ಅಂತನ ಭಾಷಣ ಮಾಡಿಕೊಂಡು ಇಷ್ಟು ವರ್ಷದ ದಿನಗಳನ್ನು ಕಳೆದ ಕಳೆದಿದ್ದಾಯಿತು. ಆದರೆ ಗೌರವಂತ ಪ್ರಧಾನಮಂತ್ರಿಗಳು ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಬಡವರ ಕುಟುಂಬಕ್ಕೆ ಇವತ್ತು ಕೂಡ ಐದು ಕೆ ಜಿ ಅಕ್ಕಿ ಕೊಡ್ತಿರೋದು ಗೌರವಂತ ಪ್ರಧಾನಮಂತ್ರಿಗಳು. ಇವತ್ತು ಕೂಡ ಹೊರಗಡೆ ಸಿಗುವಂಥ ಐವತ್ತರವತ್ತು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿಯನ್ನು ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ್ ಅಕ್ಕಿ ಅಂತೇಳಿ ಪ್ರತಿ ಮನೆಗೆ ಹತ್ತು ಕೆ ಜಿ ತಲುಪಿಸ್ತಾ ಇರೋದು ನಾವು ಇವತ್ತು. ಇವತ್ತು ಕೂಡ ಬಡವರ ಮನೆಗೆ ಎಲ್ ಪಿ ಜಿ ಸಿಲಿಂಡರ್ ಇರ್ಬೋದು. ಈ ಈ ಎಲ್ಲ ವಿಚಾರಗಳನ್ನು ಮತ್ತು ವಿಶೇಷವಾಗಿ ಇಡೀ ಪ್ರಪಂಚದಲ್ಲಿ ಅತ್ಯಂತ ಕಮ್ಮಿ ಮೊತ್ತದ ಹೆಲ್ತ್ ಇನ್ಶೂರೆನ್ಸ್ ಇವತ್ತು ನಮ್ಮ ದೇಶದಲ್ಲಿ ಕೇವಲ ಇಪ್ಪತ್ನಾಲ್ಕು ರೂಪಾಯಿ ಪ್ರತಿ ವರ್ಷ ಕಟ್ಟಿದರೆ ಸುಮಾರು ಅವ್ರಿಗೆ ಎರಡು ಲಕ್ಷ ರೂಪಾಯಿವರೆಗೂ ಕೂಡ ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ಅವರಿಗೆ ಅನುಕೂಲ ಆಗುತ್ತೆ.
ವಿಶೇಷವಾಗಿ ನಮ್ಮ ರೈತರು ಬೆಳೆದಂಥ ಬೆಳೆಗೆ ಮೊದಲು ಏನೋ ಹೆಚ್ಚು ಕಮ್ಮಿ ಆದರೆ ಪರಿಹಾರ ಕೊಡಲಿಕ್ಕೆ ಅವಕಾಶ ಇದ್ದಿಲ್ಲ. ಇವತ್ತು ಇನ್ಶೂರೆನ್ಸ್ ಸ್ಕೀಮ್ಸ್ಗಳು ನಮ್ಮ ತೋಟಗಾರಿಕೆಗಿರ್ಬೋದು, ಅಗ್ರಿಕಲ್ಚರ್ ಇದು ರಿಲೇಟೆಡ್ ಇರ್ಬೋದು, ಬೆಳೆ ವಿಮೆಗಳು ಬಂದಿರೋದು, ಇದೆಲ್ಲದೂ ಕೂಡ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಜನರ ಮುಂದೆ ಹೋಗ್ತೀವಿ.
ಈಗ ಇನ್ನೊಂದು ವಿಶ್ಲೇಷಣೆ ಇದೆ shivamogga ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರ ಪುತ್ರಿ ಕಣದಲ್ಲಿದ್ದಾರೆ, ಮಾಜಿ ಮುಖ್ಯಮಂತ್ರಿ yadiyurappa ನವರ ಪುತ್ರ ಕಣದಲ್ಲಿದ್ದಾರೆ ಅಂಥೇಳಿ. ಈ ಎರಡು ಕುಟುಂಬದ ನಡುವೆ ನಡೀತಾ, ಹೇಗೆಂದರೆ ಸುಮಾರು ಈಗ ಇತಿಹಾಸ ನೋಡಿದರೆ, ರಾಜಕಾರಣದ ಈ ಚುನಾವಣೆ ಇತಿಹಾಸವನ್ನು ನೋಡಿದರೆ ಅದು yadiyurappa ಮತ್ತು ಬಂಗಾರಪ್ಪ ಇವ್ರ ನಡುವೆನೇ ಸ್ಪರ್ಧೆ ನಮಗೆ ಹಲವು ದಶಕದಿಂದ ಕಂಡು ಬರ್ತಾ ಇದೆ. ಈಗ ಇದನ್ನು ನೀವು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ಅಂತ?
ಇದು ಎರಡು ಕುಟುಂಬ ಅನ್ನೋಕ್ಕಿಂತ ಎಲ್ರಿಗೂ ಎಲ್ಲ ವ್ಯಕ್ತಿಗೂ ತಂದೆ ಆದಂಥ ಕುಟುಂಬ ಇರುತ್ತೆ. ಹಾಗಾಗಿ ಇದು ಒಂದು ಕುಟುಂಬದ ಒಂದು ಚೌಕಟ್ಟಿನಲ್ಲಿ ವಿಶ್ಲೇಷಣೆ ಮಾಡದೆ ಎರಡು ಪಕ್ಷಗಳ ಒಂದು ಸಿದ್ಧಾಂತ, ಎರಡು ಸರ್ಕಾರ ಮಾಡಿದಂಥ ಹಿಂದಿನ ಸರ್ಕಾರಗಳು ಮತ್ತು ಇವತ್ತಿನ ಒಂದು ನಮ್ಮ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಆದಂಥ ಅಭಿವೃದ್ಧಿ ಕಾರ್ಯ, ಈ ವಿಚಾರಗಳನ್ನು ಇಟ್ಕೊಂಡು ನಡೆಯುವಂಥ ಚುನಾವಣೆ ಹೊರತು ಯಾವುದೇ ಎರಡು ಕುಟುಂಬಗಳ ಮಧ್ಯೆ ನಡೆಯುವಂಥ ಚುನಾವಣೆ ಇದಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಕೊನೆಯದಾಗಿ ಒಂದು ಪ್ರಶ್ನೆ, yadiyurappa ನವರು ರಾಜಕಾರಣಕ್ಕೆ ಬಂದು ಸರಿಸುಮಾರು ಐವತ್ತು ವರ್ಷ ಆಯಿತು. ನೀವು ಸಹ ರಾಜಕಾರಣಕ್ಕೆ ಬಂದು ಎರಡು ದಶಕ ಆಯಿತು. ನಿಮಗೆ ಯಾವತ್ತಾದರೂ ರಾಜಕಾರಣನ ಹತ್ತಿರದಿಂದ ನೋಡ್ತಾ ಇದ್ದಾಗ ಅಥವಾ ನೀವು ರಾಜಕಾರಣದಲ್ಲಿ ಸಕ್ರಿಯರಾಗಿದ್ದಾಗ ಯಾವತ್ತಾದರೂ ಒಂದು ಕ್ಷಣ ಅನಿಸುತ್ತೆ, ನಾನು ರಾಜಕಾರಣಕ್ಕೆ ಯಾಕೆ ಬಂದೆ, ನಾನು ಬೇಡಾಗಿತ್ತೇನಪ್ಪ ನನಗಿದು ಅಂತೇಳಿ, ಅಥವಾ ಬಂದು ನಾನು ಒಳ್ಳೆ ಕೆಲಸ ಮಾಡಿದೆ, ಬರಬೇಕಿತ್ತು, ನನ್ನದೇ ಕಾರ್ಯಕ್ಷೇತ್ರ ಇದು ಅಂತೇಳಿ. ನೀವು ಎ ಟಿ ಎನ್ ಸಿ C ಕಾಲೇಜಲ್ಲಿ ಇದ್ದಂಥ ಸೆನೆಟ್ ಮೆಂಬರ್ ಆದಂಥ ದಿನದಿಂದ ಇದುವರೆಗೂ ಯಾವತ್ತಾದ್ರೂ ಆ ಕ್ಷಣದ ಯೋಚನೆ ಬಂತ ನಿಮಗೆ?
ಒಂದು ಪು ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಪುಣ್ಯೋತ್ಫಲ ಏನೋ ಗೊತ್ತಿಲ್ಲ. ನಮ್ಮ ತಂದೆಯ ಜನ್ಮಭೂಮಿ ಮಂಡ್ಯ, ಆದರೆ ಕರ್ಮಭೂಮಿ ಶಿಕಾರಿಪುರ, shivamogga ಜಿಲ್ಲೆ. ಇವತ್ತು ಶಿಕಾರಿಪುರ shivamogga ಜಿಲ್ಲೆ yadiyurappa ನವ್ರನ್ನ ಮುಖ್ಯಮಂತ್ರಿಯಾಗಿ ರಾಜ್ಯಕ್ಕೆ ಪರಿಚಯ ಮಾಡಿಕೊಳ್ಳುವಂಥ ಕೆಲಸ ಆಗಿದೆ. ಹಾಗಾಗಿ ಇವತ್ತು yadiyurappa ನವ್ರು ಮಾಡಿದಂಥ ಮತ್ತು ಜನ ಕೊಟ್ಟಂಥ, ಪೂಜ್ಯ ತಂದೆಯವರು ಕೊಟ್ಟಂಥ ಒಂದು ಜಾಗ ಏನಿದೆ, ನಮ್ಮ ಜೀವನ ಪೂರ್ತಿ ನಮ್ಮ ಕುಟುಂಬದ ಎಲ್ಲ ಸದಸ್ಯರು ಕೂಡ ಸೇವೆ ಮಾಡಿದ್ರು ಕೂಡ ಅವರ ಋಣವನ್ನು ತೀರ್ಸೋಕ್ಕೆ ನಾವು ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಸಂಘಟನೆ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ಇದು ಗೌರವಾನ್ವಿತ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಸೇವೆ ಸಲ್ಲಿಸುವಂಥ ಒಂದು ಅವಕಾಶ, ಮತ್ತು ಬಿ ಜೆ ಪಿ ಕಾರ್ಯಕರ್ತನಾಗಿ ಕೆಲಸ ಮಾಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿರೋದೇ ಒಂದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಒಂಚೂರು ಕೂಡ ಯಾವತ್ತೂ ಕೂಡ ನೋವಾಗದೆ ಈ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥದ್ದು ಒಂದು ನಮಗೂ ಕೂಡ ಒಂದು ತೃಪ್ತಿ, ಒಂದು ಸಮಾಧಾನ ನಮಗೆ ತಂದುಕೊಟ್ಟಿದೆ. ಹಾಗಾಗಿ ಇದು ತುಂಬ ಒಂದು ಒಳ್ಳೆಯ ರೀತಿ ನಾನಾಗಲಿ, ನನ್ನ ಸಹೋದರ ಇವತ್ತು ರಾಜ್ಯಾಧ್ಯಕ್ಷರಾಗಿ, yadiyurappa ನವರು ನಲವತ್ತಾರನೇ ವಯಸ್ಸಿನಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಂತೆ, ಇವತ್ತು ನನ್ನ ಸಹೋದರ ಇವತ್ತು ನಾವು ನಲವತ್ತೊಂಬತ್ತನೇ ಇಸ್ವಿ ವಯಸ್ಸಿನಲ್ಲಿ ಅವರು ರಾಜ್ಯಾಧ್ಯಕ್ಷರಾಗಿತ್ತು, ರಾಜ್ಯದಲ್ಲಿ ಸಂಘಟನೆ ಸಮಯವನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಇಡೀ ಕುಟುಂಬದ ಮೇಲೆ ಒಂದು ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗೆ ನಾವೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಈ ಒಂದು ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಇದು shivamogga ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿ ವಿ ರಾಘವೇಂದ್ರ ಅವರ ಮಾತು ಮತ್ತು ಮುಂದಿನ ಚುನಾವಣೆಯ ಬಿ ಜೆ ಪಿ ಅಭ್ಯರ್ಥಿ ಬಿ ವಿ ರಾಘವೇಂದ್ರ ಅವರ ಮಾತು. ಸುದೀರ್ಘವಾಗಿ ನಮ್ಮ ಜೊತೆಗೆ ನಿಮ್ಮ ಯೋಚನೆ ಹಂಚಿಕೊಂಡಿದ್ದೀರಿ, ನಿಮಗೆ ನಮಸ್ಕಾರ.
ನಮಸ್ಕಾರ.
ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four seven.